ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಡಿ ಗ್ಯಾಂಗ್ನ ರಕ್ತಸಿಕ್ತ ಅಧ್ಯಾಯ ಅನಾವರಣ ಆಗಿದೆ. 17 ಆರೋಪಿಗಳ ಪಾತ್ರ ಇರುವ ಡಿ ಗ್ಯಾಂಗ್ನ ಎಫ್ಎಸ್ಎಲ್ ವರದಿ ತನಿಖಾಧಿಕಾರಿಗಳ ಕೈ ಸೇರಿದೆ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಕೊಲೆಯಲ್ಲಿ ಭಾಗಿಯಾಗಿರುವಂಥದ್ದು ದೃಢಪಟ್ಟಿದೆ.
ಎಫ್ಎಸ್ಎಲ್ ವರದಿಯಲ್ಲಿ ಡಿ ಗ್ಯಾಂಗ್ ಕ್ರೌರ್ಯದ ಅನಾವರಣ ಹೇಗಿದೆ ಗೊತ್ತಾ? ಕೊಲೆಯಲ್ಲಿ ಭಾಗಿಯಾದ ಒಬ್ಬೊಬ್ಬರ ಕೃತ್ಯ. ಒಂದು ಕೊಲೆ, 17 ಆರೋಪಿಗಳು, ನೂರಾರು ಸಾಕ್ಷ್ಯ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರೋ ದರ್ಶನ್ ಅಂಡ್ ಗ್ಯಾಂಗ್ನ ಕ್ರೌರ್ಯದ ಕೃತ್ಯ ಎಫ್ಎಸ್ಎಲ್ ವರದಿಯಲ್ಲಿ ಅನಾವರಣವಾಗಿದೆ. ಎಫ್ಎಸ್ಎಲ್ ರಿಪೋರ್ಟ್ ತನಿಖಾಧಿಕಾರಿಗಳ ಕೈ ಸೇರಿದ್ದು ಒಬ್ಬೊಬ್ಬರು ಕೊಲೆಯಲ್ಲಿ ಹೇಗೆ ಭಾಗಿಯಾಗಿದ್ದಾರೆ ಅನ್ನೋದರ ಇಂಚಿಂಚು ಮಾಹಿತಿಯನ್ನೇ ತೋರಿಸ್ತೀವಿ ನೋಡಿ. ರೇಣುಕಾಸ್ವಾಮಿ ಕೊಲೆಗೆ ಮೂಲ ಕಾರಣ A1 Pavithra Gowda ಅನ್ನೋದು ಎಫ್ಎಸ್ಎಲ್ ವರದಿಯಲ್ಲಿ ಬಹಿರಂಗವಾಗಿದೆ. ಹಲ್ಲೆ ನಡೆದಿದ್ದ ಸ್ಥಳದಲ್ಲಿದ್ದ Pavithra Gowda ರೇಣುಕಾಸ್ವಾಮಿಯನ್ನ ಚಪ್ಪಲಿಯಲ್ಲಿ ಹೊಡೆದಿದ್ಲು. Pavithra Gowda ಮೊಬೈಲ್ ಕೂಡ ಕೃತ್ಯ ನಡೆದ ಸ್ಥಳದಲ್ಲಿ ಆಕ್ಟಿವ್ ಆಗಿತ್ತು. ಪವಿತ್ರ ಕೃತ್ಯ ನಡೆದ ಸ್ಥಳದಲ್ಲಿರೋದಕ್ಕೆ ಸಿಸಿ ಕ್ಯಾಮೆರಾದಲ್ಲಿ ದೃಶ್ಯ ಸೆರೆಯಾಗಿದೆ. ಇನ್ನು ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಿಸಿದ್ದು, ಹಲ್ಲೆ ಮಾಡಿದ್ದು ದರ್ಶನ್ ಅನ್ನೋದು ವರದಿಯಲ್ಲಿ ಉಲ್ಲೇಖವಾಗಿದೆ. ಕೊಲೆ ನಂತರ ಪ್ರಕರಣ ಮುಚ್ಚಾಕಲು ಹಣ ನೀಡಿದ್ದು, ಕೊಲೆ ನಡೆದ ಸ್ಥಳದಲ್ಲಿರೋದು ಪತ್ತೆಯಾಗಿದೆ. ಕೊಲೆ ನಂತರ ನಟ ದರ್ಶನ್ ಪರಾರಿಯಾಗಿರೋ ದೃಶ್ಯ ಸೆರೆಯಾಗಿದೆ. ಈ ಬಗ್ಗೆ ಸಿಸಿಟಿವಿಯಲ್ಲಿ ದರ್ಶನ್ ಓಡಾಟದ ದೃಶ್ಯ ಸೆರೆಯಾಗಿದೆ. ಕೊಲೆಗೂ ಮುನ್ನ ಸ್ಟೋನಿ ಬ್ರೂಕ್ಸ್ನಲ್ಲಿ ಪಾರ್ಟಿ ಮಾಡಿದ್ದು ಕೂಡ ವರದಿಯಲ್ಲಿ ಉಲ್ಲೇಖವಾಗಿದೆ. ಸ್ಟೋನಿ ಬ್ರೂಕ್ಸ್ನಲ್ಲಿ ಸಭೆ ರೀತಿ ಪಾರ್ಟಿ ಮಾಡಿರೋದು ಪತ್ತೆಯಾಗಿದೆ. ದರ್ಶನ್ ಬಟ್ಟೆ, ಶೂನಲ್ಲಿ ರೇಣುಕಾಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದೆ. ದರ್ಶನ್ ಹಲ್ಲೆ ಬಗ್ಗೆ ಮತ್ತು ಕೊಲೆಯಲ್ಲಿ ಭಾಗಿಯಾಗಿದ್ದು ದೃಢ ಅಂತ ಎಫ್ಎಸ್ಎಲ್ ವರದಿಯಿಂದ ದೃಢಪಟ್ಟಿದೆ. A3 Pavan, A4 Raghavendra ರೇಣುಕಾಸ್ವಾಮಿಯನ್ನ ಕರ್ತಂದಿದ್ರೆ A5 Nandish ಮೃತದೇಹ ಹೊತ್ಕೊಂಡು ಕಾರ್ನಲ್ಲಿಟ್ಟಿದ್ದ. ಮೂರನೇ ಆರೋಪಿ ಪವನ್ Pavithra Gowda ರಾಘವೇಂದ್ರ ಜೊತೆಗಿದ್ದ. ಇನ್ಸ್ಟಾ ಅಕೌಂಟ್ ಮೂಲಕ ರೇಣುಕಾ ಜೊತೆಗೆ ಚಾಟಿಂಗ್ ಮಾಡಿದ್ದ. ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡುವಂತೆ ಸೂಚಿಸಿದ್ದ. ಕಿಡ್ನಾಪ್ ಮಾಡಿ ಬೇರೆಯವರನ್ನ ಸಂಪರ್ಕ ಮಾಡಿ ಪ್ಲಾನ್ ಮಾಡಿದ್ದ. ಪಟ್ಟಣಗೆರೆ ಶೆಡ್ಗೆ ತೆರಳಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆಸಿದ್ದ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆಸಿದ್ದ ಬಗ್ಗೆ ಎಲ್ಲಾ ಸಾಕ್ಷ್ಯ ಪತ್ತೆಯಾಗಿವೆ. ಜಪ್ತಿ ಮಾಡಿದ್ದ ಪವನ್ ಬಟ್ಟೆ ಮೇಲೆ ರೇಣುಕಾಸ್ವಾಮಿ ರಕ್ತದ ಮಾದರಿ ಪತ್ತೆಯಾಗಿದೆ. ಪವನ್ ನಿವಾಸದಲ್ಲಿ ಪೊಲೀಸರು ಒಂದಿಷ್ಟು ಹಣ ಜಪ್ತಿ ಮಾಡಿದ್ದಾರೆ. A4 Raghavendra Chitradurga Darshan ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿದ್ದ. ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ. ಕಿಡ್ನಾಪ್ ಮಾಡುವಲ್ಲಿ ಕೆಲಸ ಮಾಡಿದ ಬಗ್ಗೆ ಸಾಕ್ಷ್ಯ ಲಭ್ಯವಾಗಿದೆ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿರೋ ಬಗ್ಗೆ ಸಾಕ್ಷಿ ಪತ್ತೆಯಾಗಿದೆ. ಕೊಲೆ ನಡೆದ ಸ್ಥಳದಲ್ಲಿ ಹಾಜರಿದ್ದ ರಾಘವೇಂದ್ರ ರೇಣುಕಾ ಮೈ ಮೇಲಿದ್ದ ಆಭರಣ ತೆಗೆದುಕೊಂಡ ಬಗ್ಗೆ ಸಾಕ್ಷ್ಯ ಸಿಕ್ಕಿದೆ. ಇನ್ನು A5 Nandish Renukaswamy ಮೇಲೆ ಹಲ್ಲೆ ಮಾಡುವಾಗ ಸ್ಥಳದಲ್ಲೇ ಇದ್ದ. ರೇಣುಕಾಸ್ವಾಮಿ ಮೇಲೆ ನಂದೀಶ್ ಹಲ್ಲೆ ಮಾಡಿದ್ದ ಸಾಕ್ಷಿಯೂ ಲಭ್ಯವಾಗಿದೆ. ಕೊಲೆ ಬಳಿಕ ಮೃತದೇಹವನ್ನ ನಂದೀಶ್ ಕಾರ್ನಲ್ಲಿಟ್ಟಿದ್ದ.
ಮೃತದೇಹ ಹೊತ್ಕೊಂಡು ಬಂದ ದೃಶ್ಯ ಸೆರೆಯಾಗಿದೆ. ಎಫ್ಎಸ್ಎಲ್ ವರದಿಯಲ್ಲಿ ಭಯಾನಕ ಸತ್ಯಗಳು ಹೊರಬಿದ್ದಿವೆ. A6 Jagga, A7 Anu, A8 Ravi ರೇಣುಕಾಸ್ವಾಮಿಯನ್ನ ಕರ್ತಂದಿದ್ರು. A9 Raju, A10 Vinay ರೇಣುಕಾಸ್ವಾಮಿಗೆ ಹಲ್ಲೆ ಮಾಡಿದ್ದ ಬಗ್ಗೆ ಎಫ್ಎಸ್ಎಲ್ ವರದಿಯಲ್ಲಿ ಉಲ್ಲೇಖವಾಗಿದೆ. A6 Jagadish alias Jagga ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದ. ಚಿತ್ರದುರ್ಗದಿಂದ ಕರೆತಂದು ಕೊಲೆ ಬಳಿಕ ಎಸ್ಕೇಪ್ ಆಗಿದ್ದ. ಕಿಡ್ನಾಪ್ ನಂತರ ಕರೆತರುವಾಗ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದ. A7 Anukumar alias Anu kidnap ಮಾಡಿಕೊಂಡು ಚಿತ್ರದುರ್ಗದಿಂದ ಬಂದಿದ್ದ. ಕೊಲೆ ಬಳಿಕ ಎಸ್ಕೇಪ್ ಆಗಿದ್ದ. ಕಿಡ್ನಾಪ್ ಸಮಯದಲ್ಲಿ ಸಿಸಿ ಕ್ಯಾಮೆರಾ ದೃಶ್ಯದಲ್ಲಿ ಸೆರೆಯಾಗಿದೆ. ಮೊಬೈಲ್ ಸಾಕ್ಷ್ಯಗಳು, ಕರೆಗಳ ಬಗ್ಗೆ ಟೆಕ್ನಿಕಲ್ ಎವಿಡೆನ್ಸ್ ಲಭ್ಯವಾಗಿದೆ. A8 Ravi alias Ravishankar car ಚಾಲಕನಾಗಿದ್ದು ರೇಣುಕಾಸ್ವಾಮಿಯನ್ನ ಕರ್ತಂದಿದ್ದ. ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕಾರ್ನಲ್ಲಿ ಕರ್ತಂದಿದ್ದ. ಕೊಲೆ ಬಳಿಕ ಕಾರ್ನಲ್ಲಿ ಆರೋಪಿಗಳನ್ನ ಕರೆದೊಯ್ದಿದ್ದಾನೆ. ರೇಣುಕಾಸ್ವಾಮಿ ಕೊಲೆ ಬಳಿಕ ಕಾರು ಜಪ್ತಿ ಮಾಡಲಾಗಿದ್ದು, ಕಾರಿನಲ್ಲಿ ಕೂಡ ರೇಣುಕಾಸ್ವಾಮಿಯ ತಲೆ ಕೂದಲು ಪತ್ತೆಯಾಗಿದೆ. ಕಿಡ್ನಾಪ್ ಮಾಡಿರೋದಕ್ಕೆ ಬೇಕಾದ ಸಾಕ್ಷ್ಯಗಳು ಲಭ್ಯವಾಗಿವೆ. A9 Raju alias Dhanraj ನಟ ದರ್ಶನ್ ನಿವಾಸದಲ್ಲಿ ಕೆಲಸ ಮಾಡಿಕೊಂಡಿದ್ದ. ರಾಜರಾಜೇಶ್ವರಿ ನಗರ ನಿವಾಸಿಯಾಗಿದ್ದ. ಈ ಹಿಂದೆ ಡಾಗ್ ಬ್ರೀಡಿಂಗ್ ಕೆಲಸ ಮಾಡಿಕೊಂಡಿದ್ದ. ಈತ ಹಲ್ಲೆ ಮಾಡುವಾಗ ಹಾಜರಿದ್ದು ತಾನೂ ಹಲ್ಲೆ ಮಾಡಿದ್ದ. ರೇಣುಕಾಸ್ವಾಮಿಗೆ ಕರೆಂಟ್ ಶಾಕ್ ನೀಡಿದ್ದು ಈತನೇ. ಈತನಿಂದ ಎಲೆಕ್ಟ್ರಿಕ್ ಶಾಕ್ ಮೆಗ್ಗಾರ್ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮೆಗ್ಗಾರ್ ಖರೀದಿ ಮಾಡಿದ್ದಕ್ಕೆ ಹಣ ನೀಡಿದ್ದಕ್ಕೆ ಸಾಕ್ಷ್ಯ ಲಭ್ಯವಾಗಿದೆ. ಹಲ್ಲೆ ಮಾಡುವಾಗ ಸ್ಥಳದಲ್ಲಿದ್ದ ಬಗ್ಗೆ ಸಾಕ್ಷಿಗಳು ಲಭ್ಯವಾಗಿವೆ. ಮೃತದೇಹ ಸಾಗಿಸುವಾಗ ಕೂಡ ಜೊತೆಯಲ್ಲಿರೋದು ವರದಿಯಲ್ಲಿ ಉಲ್ಲೇಖವಾಗಿದೆ. A10 Vinay Darshan ಆಪ್ತನಾಗಿದ್ದು ಸ್ಟೋನಿ ಬ್ರೂಕ್ ಮಾಲೀಕನಾಗಿದ್ದಾನೆ. ಈತ ಹಲ್ಲೆ ಮಾಡಿದ್ದರ ಪೈಕಿ ಪ್ರಮುಖ ವ್ಯಕ್ತಿಯಾಗಿದ್ದಾನೆ. ರೇಣುಕಾಸ್ವಾಮಿಗೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿ ಲಾಠಿ ಬೀಸಿ ಬೀಸಿ ಹೊಡೆದಿದ್ದ. ಕೊಲೆಗೂ ಮೊದಲಿನಿಂದ ದರ್ಶನ್ ಜೊತೆಗಿದ್ದ. ಸ್ಟೋನಿ ಬ್ರೂಕ್ನಲ್ಲಿ ನಡೆದ ಮಾತುಕತೆಯಲ್ಲಿ ಭಾಗಿಯಾಗಿದ್ದ. ಲಾಠಿಯಲ್ಲಿ ರೇಣುಕಾಸ್ವಾಮಿ ರಕ್ತದ ಕಣಗಳು ಪತ್ತೆಯಾಗಿವೆ. ತಲೆ ಕೂದಲ ಪರಿಶೀಲನೆ ವೇಳೆಯೂ ಈ ಬಗ್ಗೆ ದೃಢವಾಗಿದೆ. ಕೊಲೆ ಬಳಿಕ ಮೃತದೇಹ ಸಾಗಿಸಲು ಡಿ ಗ್ಯಾಂಗ್ ಪ್ಲಾನ್ ಮಾಡಿತು. A11 Naga, A12 Lakshman ಮೃತದೇಹ ಸಾಗಿಸಲು ಭಾಗಿಯಾಗಿದ್ರು. A13 Deepak ಬೇರೆಯವರು ಸರೆಂಡರ್ ಆಗಲು ವ್ಯವಸ್ಥೆ ಮಾಡಿದ್ದ. A11 Nagaraju alias ನಾಗ ನಟ ದರ್ಶನ್ನ ಅನಧಿಕೃತ ಮ್ಯಾನೇಜರ್ ಆಗಿದ್ದ. ಪಾರ್ಟಿ, ಕುಡಿತ ಸೇರಿ ಎಲ್ಲಾ ಕಡೆ ಇರ್ತಿದ್ದ. ರೇಣುಕಾಸ್ವಾಮಿ ಕೊಲೆ ಸಮಯದಲ್ಲಿ ಹಾಜರಿದ್ದ. ರೇಣುಕಾಸ್ವಾಮಿಗೆ ಹಲ್ಲೆ ಮಾಡಿ ಕಾಲಿನಿಂದ ಒದ್ದಿದ್ದ. ಕೊಲೆ ಬಳಿಕ ಮೃತದೇಹ ಸಾಗಿಸಲು ಕೆಲಸ ಮಾಡಿದ್ದ. ಬೇರೆಯವರಿಗೆ ಹಣ ಪಡೆದು ಶರಣಾಗುವಂತೆ ವ್ಯವಸ್ಥೆ ಮಾಡಿದ್ದ. ಕೊಲೆಗೆ ಮೊದಲಿಂದ ದರ್ಶನ್ ಜೊತೆಗಿದ್ದ. A12 Lakshman Darshan car ಚಾಲಕನಾಗಿದ್ದ. ಕೊಲೆ ಮಾಡುವಾಗ ಸ್ಥಳದಲ್ಲಿದ್ದು ಹಲ್ಲೆ ಮಾಡಿದ್ದ. ಮೃತದೇಹವನ್ನ ಎಸೆಯಲು ಬೇಕಾದ ವ್ಯವಸ್ಥೆ ಮಾಡಿದ್ದ. ಕೊಲೆ ನಂತರ ದರ್ಶನ್ ಜೊತೆ ಪರಾರಿಯಾಗಲು ಸಹಾಯ ಮಾಡಿದ್ದ.
Darshan ಆಪ್ತನಾಗಿದ್ದ A13 Deepak Renukaswamy ಮೇಲೆ ಹಲ್ಲೆ ಮಾಡಿದ್ದ. ನಂತರ ದರ್ಶನ್ ಪ್ರದೋಷ್ ಹೇಳಿದಂತೆ ಹಣದ ವ್ಯವಹಾರ ಮಾಡಿದ್ದ. ನಿಖಿಲ್, ಕೇಶವಮೂರ್ತಿ, ಕಾರ್ತಿಕ್ಗೆ ಹೇಳಿ ಒಪ್ಪಿಸಿದ್ದ. ಬಳಿಕ ತಲಾ 5 ಲಕ್ಷ ಹಣ ನೀಡಿದ್ದ. ಕೊಲೆ ನಡೆದ ಶೆಡ್ ಸ್ಥಳದ ಜವಾಬ್ದಾರಿ ಹೊಂದಿದ್ದ ದೀಪಕ್ ಕಿಡ್ನಾಪ್ ಮಾಡಿದ್ದ ರೇಣುಕಾಸ್ವಾಮಿಯನ್ನ ಇಡಲು ವ್ಯವಸ್ಥೆ ಮಾಡಿದ್ದ. ನಂತರ ಕೊಲೆ ಬಳಿಕ ಶರಣಾಗಲು ಹಣದ ವ್ಯವಹಾರ ಮಾಡಿದ್ದ. ಇದೆಲ್ಲದಕ್ಕೂ ಪೂರಕ 164 ಹೇಳಿಕೆ, ಎಫ್ಎಸ್ಎಲ್ ವರದಿ ಲಭ್ಯವಾಗಿದೆ. ಡಿ ಗ್ಯಾಂಗ್ನ ಕ್ರೌರ್ಯಗಳು ಇಷ್ಟಕ್ಕೆ ಮುಗಿದಿಲ್ಲ. A14 Pradosh Darshan ಜೊತೆಗೆ ವ್ಯವಹಾರ ಮಾಡಿದ್ರೆ A15 Karthik, A16 Keshavamurthy, A17 Nikhil ಹಣ ಪಡೆದು ಸರೆಂಡರ್ ಆಗಿದ್ರು. A14 Pradosh Darshan ಜೊತೆಗಿದ್ದು ಹಲ್ಲೆ ಮಾಡಿದ್ದ. ಕೊಲೆ ನಂತರ ದರ್ಶನ್ ಜೊತೆಗೆ ವ್ಯವಹಾರ ನಡೆಸಿದ್ದ. ಖರ್ಚಿಗಾಗಿ 30 ಲಕ್ಷ ಹಣ ಪಡೆದು ತಂದಿದ್ದ ಪ್ರದೋಷ್ ದೀಪಕ್ ಮೂಲಕ ವ್ಯವಹಾರ ಮಾಡಿಸಿದ್ದ. ಆರೋಪಿಗಳು ಭಯಪಟ್ಟಾಗ ದರ್ಶನ್ ಭೇಟಿ ಮಾಡಿಸಿ ಸರೆಂಡರ್ ಮಾಡಿಸಿದ್ದ. ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದನ್ನ ಡಿಲೀಟ್ ಮಾಡಿಸಿದ್ದ. A15 Karthik alias ಕಪ್ಪೆ ಪಟ್ಟಣಗೆರೆ ಶೆಡ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ. ಹಣ ನೀಡಿದ ಬಳಿಕ ಶವ ಸಾಗಿಸಿದ್ದ. ನಂತರ ಪೊಲೀಸರ ಮುಂದೆ ಸರೆಂಡರ್ ಆಗಿದ್ದ. A16 Keshavamurthy ಕೊಲೆ ಮಾಡಿದ ಬಳಿಕ 5 ಲಕ್ಷ ಹಣ ಪಡೆದುಕೊಂಡಿದ್ದ. ಹಣ ಪಡೆದು ಮೃತದೇಹ ಸಾಗಿಸೋ ಕೆಲಸ ಮಾಡಿದ್ದ. ಆಮೇಲೆ ಪೊಲೀಸರೆದುರು ಸರೆಂಡರ್ ಆಗಿದ್ದ. A17 Nikhil ಕೂಡ ಕೊಲೆ ಮಾಡಿದ್ದ ಬಳಿಕ 5 ಲಕ್ಷ ಹಣ ಪಡೆದುಕೊಂಡಿದ್ದ. ಮೃತದೇಹವನ್ನ ಸಾಗಿಸೋ ಕೆಲಸ ಮಾಡಿ ಆಮೇಲೆ ಪೊಲೀಸರೆದುರು ಸರೆಂಡರ್ ಆಗಿದ್ದ. ಹೀಗೆ ಡಿ ಗ್ಯಾಂಗ್ನ 17 ಆರೋಪಿಗಳು ಕೊಲೆಯಲ್ಲಿ ಒಂದೊಂದು ಪಾತ್ರ ವಹಿಸಿದ್ದು ಎಫ್ಎಸ್ಎಲ್ ವರದಿಯಲ್ಲಿ ಬಹಿರಂಗವಾಗಿದೆ. ಇದು ದರ್ಶನ್ ಅಂಡ್ ಗ್ಯಾಂಗ್ನ ಕಾನೂನು ಕುಣಿಕೆಯನ್ನ ಮತ್ತಷ್ಟು ಬಿಗಿಗೊಳಿಸಿದೆ. Bureau report, TV9.